Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನಿಮ್ಮ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನ ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಫೋಕಸ್ ಟಿವಿಯ ಸಮಸ್ತ ವೀಕ್ಷಕರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಸ್ ವೀಕ್ಷಕರೇ, ಸಂಕ್ರಾಂತಿ ಹಬ್ಬದ ದಿನದಂದೇ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ದೊಡ್ಡ ಬೆಳವಣಿಗೆ ನಡೀತಾ ಇದೆ. ಅದರಲ್ಲೂ ಡಿ ಕೆ ಶಿವಕುಮಾರ್ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಅಪ್ಡೇಟ್ ಅನ್ನ ನಾನು ತೆಗೆದುಕೊಂಡು ಬಂದಿದ್ದೇನೆ. ಡಿ ಕೆ ಶಿವಕುಮಾರ್ ಅವರು ಸಂಕ್ರಾಂತಿ ಹಬ್ಬದ ದಿನವೇ ಒಂದು ದೊಡ್ಡ ತೀರ್ಮಾನ ಮಾಡಿ ದೆಹಲಿಗೆ ಹೊರಟು ನಿಂತಿದ್ದಾರೆ ಅನ್ನುವಂಥದ್ದು. ಅಂದ್ರೆ ನಾಳೆ ಬಹುತೇಕ ಅವರು ನಾಳೆ ಒಂದು ದೊಡ್ಡ ಮಟ್ಟದ ಸಭೆ ಇದೆ, ದೆಹಲಿಯ ಎ I C C ನಾಯಕರ ಒಂದು ದೊಡ್ಡ ಮಟ್ಟದ ಸಭೆ ಇದೆ. ಏನು ಪಂಚರಾಜ್ಯ ಚುನಾವಣೆಗಳಿದ್ದಾವೆ, ಪಂಚರಾಜ್ಯ ಚುನಾವಣೆಗಳಿಗೆ ಸಮಸ್ತ ದೇಶದಲ್ಲೆಲ್ಲ ಯಾವ ಯಾವ ರಾಜ್ಯಗಳಲ್ಲಿ ವೀಕ್ಷಕರನ್ನ ನೇಮಿಸಲಾಗಿದೆ, ಚುನಾವಣಾ ಸಮಿತಿಗಳನ್ನ ಮಾಡಲಾಗಿದೆ, ಅವರೆಲ್ಲರಿಗೂ ಸೇರಿಸಿ ಎ I C C ಒಂದು ದೊಡ್ಡ ಮಟ್ಟದ ಮೀಟಿಂಗ್ ಮಾಡ್ತಾ ಇದೆ. ಆ ಮೀಟಿಂಗ್ ನಲ್ಲಿ ಈಗಾಗಲೇ ಅಸ್ಸಾಂ ರಾಜ್ಯದ ಚುನಾವಣಾ ಒಂದು ವೀಕ್ಷಕರಾಗಿ ಕೂಡ ಆಯ್ಕೆಯಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಈ ಒಂದು ಮೀಟಿಂಗ್ ನಲ್ಲಿ ಭಾಗಿಯಾಗಲಿಕ್ಕೆ ಹೋಗ್ತಿದ್ದಾರೆ. ಅದು ರಾಜ್ಯ ರಾಜಕಾರಣಕ್ಕೆ ಹೊರತಾಗಿರ್ತಕ್ಕಂಥ ವಿಚಾರ. ಆದರೆ ರಾಜ್ಯದ ರಾಜಕಾರಣ, ಅಧಿಕಾರ ಹಸ್ತಾಂತರದ ಒಂದು ಮಾತು ಏನ್ ಕೇಳಿ ಬರ್ತಾ ಇದೆ, ಆ ಕುರಿತಂತೆಯನ್ನು ಕೂಡ ನಾಳೆ ಡಿ ಕೆ ಶಿವಕುಮಾರ್ ಅವರು ಫೈನಲ್ ಫೈಟ್ ಅನ್ನ ಮಾಡಲಿದ್ದಾರೆ ಅನ್ನುವಂತಹ ಮಾತುಗಳು ಈಗ ಕೇಳಿ ಬರ್ತಾ ಇದೆ. ಇದಕ್ಕೆ ಪೂರಕವಾಗಿ ಇವತ್ತು ಬೆಳಿಗ್ಗೆ ಅಷ್ಟೇ ಡಿ ಕೆ ಶಿವಕುಮಾರ್ ಅವರು ಸಚಿವ ಪ್ರಿಯಾಂಕ್ ಖರ್ಗೆ ಅವರೊಂದಿಗೆ ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಒಂದು ಪ್ರತ್ಯೇಕ ಸಭೆಯನ್ನ ನಡೆಸಿ ಗಹನವಾದ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ರಾಹುಲ್ ಗಾಂಧಿಯವರು ಪ್ರಿಯಾಂಕಾ ಖರ್ಗೆಗೆ ಅವರು ಫಾರಿನ್ ಪ್ರವಾಸದಿಂದ ಬಂದ ನಂತರ ಡಿಸೆಂಬರ್ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಪ್ರಿಯಾಂಕಾ ಗಾಂಧಿಗೆ ಅವಕಾಶವನ್ನ ಕೊಟ್ಟರೆ ಹೊರತು ಡಿ ಕೆ ಶಿವಕುಮಾರ್ಗೂ ಇಲ್ಲಿಗೂ ಇಲ್ಲಿವರೆಗೂ ಕೂಡ ಆಪ್ತ ಮಾತುಕತೆಗೆ ಅವಕಾಶವನ್ನ ಕೊಟ್ಟಿಲ್ಲ. ಹಾಗಾಗಿ ಪ್ರಿಯಾಂಕ್ ಖರ್ಗೆ ಜೊತೆಗೆ ಚರ್ಚೆ ಮಾಡಿದ್ದಾರೆ. ಅದರ ನಂತರ ಸ್ವತಃ ತಮ್ಮನ್ನು ಕೂಡ ಆಗಿರ್ತಕ್ಕಂಥ ಮಾಜಿ ಸಂಸದ ಡಿ ಕೆ ಸುರೇಶ್ ಕೂಡ ಅವರೊಂದಿಗೂ ಕೂಡ ಚರ್ಚೆಯನ್ನ ಮಾಡಿ ಈಗ ಅವರಿಗೆ ದೆಹಲಿಗೆ ಹೊರಡ್ತಾ ಇರ್ತಕ್ಕಂಥದ್ದು ಒಂದು ರೀತಿಯ ಅಂತಿಮ ಫೈಟ್ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ ಅನ್ನೋಂಥದ್ದು. ಇದ್ರ ಜೊತೆಗೆ ಈಗ ಡಿ ಕೆ ಶಿವಕುಮಾರ್ ಹೋಗ್ತಾ ಇರೋದ್ರಿಂದ ಅದು ಸಂಕ್ರಾಂತಿ ಹಬ್ಬದ ದಿನ ಯಾಕೆ ಮಹತ್ವ ಆಗುತ್ತೆ ಅಂತಂದ್ರೆ, ಸ್ವತಃ ಡಿ ಕೆ ಶಿವಕುಮಾರ್ ನಿನ್ನೆ ಒಂದನ್ನ ಟ್ವೀಟ್ ಮಾಡಿದ್ರು ಅಲ್ವಾ, ಪ್ರಯತ್ನಗಳು ಏನು ವಿಫಲವಾದ್ರೂ ಕೂಡ ಏನು ಪ್ರಾರ್ಥನೆ ಫಲ ಕೊಡುತ್ತೆ ಅನ್ನುವಂಥ ಒಂದು ಟ್ವೀಟ್ ಅನ್ನ ಮಾಡಿದ್ರು. ಆ ಪ್ರಾರ್ಥನೆ ಅಂದ್ರೆ ಹಬ್ಬದ ದಿನಾನೇ ಅವರು ಪ್ರಾರ್ಥನೆ ಮಾಡ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ತಮ್ಮ ಆಸೆ ಈಡೇರ್ಲಿಕ್ಕೆ, ಆಸೆ ಅದು ಪೂರ್ಣಗೊಳ್ಳಿಕ್ಕೆ ಇವತ್ತಿನ ಪ್ರಾರ್ಥನೆ ನಾಳೆ ಫಲ ಕೊಡುತ್ತಾ ಅನ್ನುವಂಥ ಕುತೂಹಲ ಹೆಚ್ಚಾಗಿರ್ತಕ್ಕಂಥದ್ದು. ಡಿ ಕೆ she ಅವರ ಈ ಒಂದು ದೆಹಲಿ ಪ್ರವಾಸ ದೊಡ್ಡ ಮಟ್ಟದ ಚರ್ಚೆಯನ್ನು ಹುಟ್ಟು ಹಾಕಿದೆ. ಮೇಲ್ನೋಟಕ್ಕೆ ನಾನು ಹೇಳಿದಾಗೆ ಪಂಚರಾಜ್ಯಗಳ ಚುನಾವಣೆಗಳ ಒಂದು ಸಭೆ ಆದ್ರೂ ಕೂಡ ಹೈಕಮಾಂಡ್ ಅನ್ನ ಭೇಟಿ ಮಾಡುವಂತ, ಪ್ರಿಯಾಂಕಾ ಗಾಂಧಿ ಅವರನ್ನ ಭೇಟಿ ಮಾಡುವಂತ, ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡುವಂತ, ಜೊತೆಗೆ ಈ ರಣದೀಪ್ ಸಿಂಗ್ ಸುರ್ಜೇವಾಲಾ, ಕೆ ಸಿ ವೇಣುಗೋಪಾಲ್ ಇವರೆಲ್ಲರನ್ನೂ ಕೂಡ ಕರ್ಕೊಂಡು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಯಾವ ಮಾತುಕತೆ ಮೊನ್ನೆ ಮೈಸೂರಿನ ವಿಮಾನ ನಿಲ್ದಾಣದಲ್ಲಿ ಆಗಲಿಲ್ವೋ ಆ ಮಾತುಕತೆಯನ್ನ ನಡೆಸಿ ತಮ್ಮ ಅಭಿಪ್ರಾಯಗಳನ್ನ ಹೇಳುವಂತ ಈ ಒಂದು ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ತಮ್ಮ ಬಗ್ಗೆ ಒಂದು ನಿರ್ಲಕ್ಷ್ಯವನ್ನ ತಾಳ್ತಾ ಇರೋದ್ರಿಂದ ಒಂದು ಹೆಜ್ಜೆ ಹೊರಗಡೆ ಇಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಬೇರೆ ಪಕ್ಷಗಳ ಕಡೆ ಮುಖ ಮಾಡಿದ್ದಾರೆ ಅನ್ನುವಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆಯಲ್ವಾ. ಆ ಕುರಿತಂತೆನೂ ಕೂಡ ಒಂದಷ್ಟು ಸ್ಪಷ್ಟನೆ ಅಥವಾ ಚರ್ಚೆ ಕೂಡ ಮಾಡುವಂತಹ ಸಾಧ್ಯತೆಗಳು ಇವೆ.
ಎಸ್ ವೀಕ್ಷಕರೇ, ಇದಷ್ಟೇ ಅಲ್ಲದೆ ಈಗಾಗಲೇ ಡಿ ಕೆ ಶಿವಕುಮಾರ್ ಏಕಾಂಗಿಯಾಗಿದ್ದಾರೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಾ ಇವೆ ಅಲ್ವಾ. ಅವರ ಒಂದು ಗಾಡ್ ಫಾದರ್ ಅಂತಾನೆ ಎ I C C ಮಟ್ಟದಲ್ಲಿ ಕರೆಸ್ಕೊಳ್ತಿದ್ದಂತಹ ಅಹಮದ್ ಪಟೇಲ್ ಅವರೇನಿದ್ದಾರೆ, ಗುಜರಾತ್ನ ರಾಜಕಾರಣಿ, ಅವರು ಹಲವಾರು ಬಾರಿ ಇವರಿಗೆ ಇವರ ಮೇಲೆ ಡಿ ಕೆ ಶಿವಕುಮಾರ್ ಮೇಲೆ ತಮ್ಮ ಅಭಯ ಹಸ್ತವನ್ನ ಇಟ್ಟಿದ್ರು. ಆದರೆ ಈಗ ಅಹಮದ್ ಪಟೇಲ್ ತೀರಿ ಹೋಗಿರೋದ್ರಿಂದ ಒಟ್ಟಾರೆ ಏಕಾಂಗಿಯಾಗಿಬಿಟ್ಟಿದ್ದಾರೆ ಡಿ ಕೆ ಶಿವಕುಮಾರ್. ರಾಜ್ಯ ಒಂದು ಕಾಂಗ್ರೆಸ್ನಲ್ಲೂ ಅವರಿಗೆ ಹೆಚ್ಚಿನ ಬೆಂಬಲ ಹಿರಿಯ ನಾಯಕರಿಂದ ಸಿಗ್ತಾ ಇಲ್ಲ ಮತ್ತು ಎ I C C ಮಟ್ಟದಲ್ಲೂ ಕೂಡ ಹೆಚ್ಚಿನ ಬೆಂಬಲ ಅವರಿಗೆ ಎ I C C ನಾಯಕರಿಂದಲೂ ಸಿಗ್ತಾ ಇಲ್ಲ. ಈ ರಣದೀಪ್ ಸಿಂಗ್ ಸುರ್ಜೇವಾಲಾ ಅನ್ನುವಂಥವ್ರು ಇದ್ದಾರಲ್ಲ, ಅವರು ಕಾಂಗ್ರೆಸ್ನ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ವಹಿಸ್ಕೊಂಡಿರೋರು. ಇಷ್ಟು ವರ್ಷ ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಇದ್ದು ಈಗ ಅವರು ಯಾವುದೇ ರೀತಿಯ ಕೆಲಸಕ್ಕೆ ಬಾರದೇ ಇರೋ ತರತರ ಆಗ್ಬಿಟ್ಟಿದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರ ಮಾತು ರಾಹುಲ್ ಗಾಂಧಿ ಅವರ ಮುಂದೆ ನಡೆಯೋದೇ ಇಲ್ಲ ಅನ್ನುವಂಥದ್ದು. ಯಾಕಂದ್ರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಮೇಲೇನೆ ಸ್ವತಃ ಕಾಂಗ್ರೆಸ್ಸಿಗರು, ಕಾಂಗ್ರೆಸ್ ನಾಯಕರು, ಶಾಸಕರು ಹಲವಾರು ಆರೋಪಗಳನ್ನ ಮಾಡ್ತಿದ್ದಾರೆ. ಅವ್ರನ್ನ ಒಂದ್ ರೀತಿ ವಸೂಲಿ ಪಾರ್ಟಿ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಅಂತಹ ವಿಶ್ವಾಸ ಸುರ್ಜೇವಾಲಾ ಮತ್ತು ರಾಹುಲ್ ಗಾಂಧಿ ಅವರ ನಡುವೆ ಉಳಿದಿಲ್ಲ. ಹಾಗಾಗಿ ಈಗ ಡಿ ಕೆ ತಮ್ಮ ಅಂತಿಮ ನಡೆಯನ್ನು ಕೂಡ ನಡೆಯೋರಿದ್ದಾರೆ. ಇದಲ್ಲದೆ ಡಿ ಕೆ ಒಂದು ಎಡವಟ್ಟನ್ನು ಕೂಡ ಮಾಡ್ಕೊಂಡಿದ್ದಾರೆ. ಅದು ಬಹುತೇಕ ರಾಹುಲ್ ಗಾಂಧಿ ಅವರಿಗೆ ಒಂದಷ್ಟು ಅಸಮಾಧಾನ ತರಿಸಿದೆ ಅನ್ನುವಂಥದ್ದು. ಅಂದ್ರೆ ಬೆಂಗಳೂರಿನಲ್ಲಿ ಅವರು ಹಲವಾರು ಬಾರಿ ಪ್ರಿಯಾಂಕಾ ಗಾಂಧಿ ಕುರಿತಂತೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಪ್ರಿಯಾಂಕಾ ಗಾಂಧಿ ಥೇಟ್ ಅವರ ಅಜ್ಜಿ ತರ, ಅವರನ್ನ ನಾನು ಪ್ರಧಾನಮಂತ್ರಿ ಸ್ಥಾನದಲ್ಲಿ ನೋಡೋದಕ್ಕೆ ಬಯಸ್ತೀನಿ, ಅವ್ರು ಪ್ರಧಾನಿ ಆಗ್ಬೇಕು ಅನ್ನುವಂಥ ಒಂದು ಮಾತನ್ನ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, ಇದು ಬಹಳ ಒಂದು ಒಂದು ದೂರಾಗಿ ಈಗಾಗಲೇ ರಾಹುಲ್ ಗಾಂಧಿ ಕಿವಿ ತಲುಪದೆ. ಹಾಗಾಗಿ ರಾಹುಲ್ ಗಾಂಧಿ ಅಸಮಾಧಾನಿತರಾಗಿದ್ದಾರೆ ಡಿ ಕೆ she ಮೇಲೆ ಅನ್ನುವಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತವೆ. ಇವೆಲ್ಲವೂ ಕೂಡ ಬಗೆಹರಿಸಿಕೊಂಡು ಡಿ ಕೆ ಶಿವಕುಮಾರ್ಗೆ ಅವರ ಇಚ್ಛೆಯಂತೆ ಸಂಕ್ರಾಂತಿ ಹಬ್ಬದ ದಿನ ಪ್ರಾರ್ಥನೆ ಮಾಡಿ ಹೊರಡ್ತಾ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ ಪ್ರಾರ್ಥನೆಗೆ ತಕ್ಕ ಫಲ ಸಿಗುತ್ತಾ ಅನ್ನುವಂಥದ್ದು ಕೂಡ ಮುಂದಿನ ದಿನಗಳಲ್ಲಿ ಸಾಬೀತಾಗ್ತದೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೈನರ್. ಡಿ ಕೆ ಶಿವಕುಮಾರ್ ಕೇವಲ ಈ ಹದಿನಾರಕ್ಕೆ ಅಂದ್ರೆ ನಾಳೆ ಅಷ್ಟೇ ಒಂದು ದೆಹಲಿಗೆ ಹೋಗಿ ಭಾಗಿಯಾಗೋದಲ್ಲ, ಜನವರಿ ಇಪ್ಪತ್ತೆರಡರಂದು, ಇದೇ ತಿಂಗಳ ಇಪ್ಪತ್ತೆರಡರಂದು ಇನ್ನೊಂದು ಮೀಟಿಂಗ್ ಕೂಡ ಇದೆ. ಅದು ಅಸ್ಸಾಂ ರಾಜ್ಯದ ಚುನಾವಣಾ ನೀತಿ ರೀತಿ ಮತ್ತು ಅಲ್ಲಿನ ಅಭ್ಯರ್ಥಿಗಳ ಆಯ್ಕೆ ಕುರಿತಂತೆ ಅವತ್ತು ಕೂಡ ದೆಹಲಿಗೆ ಹೋಗ್ತಾರೆ. ನಾಳೆ ಒಂದು ಹೊತ್ತು ಒಂದು ಪಕ್ಷದಲ್ಲಿ ಅವರು ಬೀಸುವಂತಹ ಕಲ್ಲು ಬೀಳಿಲ್ಲ ಅಂದ್ರೆ ಅವರು ವೇದಿಕೆಯನ್ನ ಸಿದ್ಧ ಮಾಡಿ ಬಂದು ಮತ್ತೆ ಇಪ್ಪತ್ತೆರಡರಂದು ಹೋಗಿ ಅಲ್ಲೂ ಕೂಡ ಎರಡನೇ ಬಾರಿನೂ ಕೂಡ ಅಂದ್ರೆ ತಮ್ಮ ಅಂತಿಮ ಫೈಟ್ ಅನ್ನ ಎರಡು ಹಂತಗಳಲ್ಲಿ ಅವರು ವಿಭಾಗಿಸಿಕೊಂಡಿದ್ದಾರೆ. ಹದಿನಾರಕ್ಕೆ ಮೊದಲನೇ ಫೈಟ್, ಇಪ್ಪತ್ತೆರಡಕ್ಕೆ ಎರಡನೇ ಫೈಟ್ ಅನ್ನುವಂಥದ್ದು. ಹಾಗಾಗಿ ತಮ್ಮ ಒಂದು ಏನು ಪ್ರಯತ್ನವನ್ನ ಅವರು ಮುಂದುವರಿಸ್ತಾರೆ, ಡಿ ಕೆ ಯಶಸ್ವಿ ಆಗ್ತಾರಾ ಅನ್ನುವಂಥದ್ದು ನೋಡೋಣ. ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೈನರ್. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.